ದೊಡ್ಡಬಳ್ಳಾಪುರ ನಗರಸಭಾ ಜನಪ್ರಿಯ ಸದಸ್ಯರಾಗಿರುವಂತಹ ಹೆಚ್ಎನ್ ಶಿವಶಂಕರ್ ಅವರ ಹುಟ್ಟುಹಬ್ಬ ಸರ್ ಇವತ್ತು. ಇವತ್ತು ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಸರ್?
ಸರ್, ಬೆಳಗ್ಗೆ ಬಂದು ಅಂಗನವಾಡಿ ಮಕ್ಕಳಿಗೆ ಪಾಪ ಚೇರ್ಗಳು ಕೇಳಿದರು. ಚೇರ್ಗಳು ಕೊಡಿಸಿ ಸರ್, ನನಗೆ ಅಂಗನವಾಡಿ ನಮ್ಮ ಮಕ್ಕಳಿಗೆ ಚೇರಿಲ್ಲ ಅಂತ ಅಂದ್ಬಿಟ್ಟು. ಆಯಿತು, ಅವ್ರು ಯಾವತ್ತೂ ಏನೂ ಇಲ್ಲ ಅಂದಿಲ್ಲ, ಆದರೂ ಕೂಡ ಆಯಿತು ಮಾಡಿಸ್ಕೊಡ್ತೀನಮ್ಮ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಅವ್ರ ನೇತೃತ್ವವಾಗಿ ಚೇರ್ ಕೊಟ್ಟು ಮಕ್ಕಳಿಗೆ ಕೇಕು ಚ ಸಿಹಿ ಹಂಚಿ ಅಲ್ಲಿ ಆಚರಣೆ ಮುಗಿಸಿದ್ವಿ. ತಿರ್ಗಿ ಅದಾದ ನಂತರ ಗೋರ್ಮೆಂಟ್ ಹಾಸ್ಪಿಟ್ಲೊಳಗೆ ಈ ಅನಾರೋಗ್ಯದಿಂದ ಸ್ವಲ್ಪ ಪೇಷಂಟ್ಗಳಿಗೆ, ಪ್ರೆಗ್ನೆಂಟು ಬಾಣಂತಿಗಳಿಗೆಲ್ಲನೂ ಹಣ್ಣು ಹಂಪಲು, ಬ್ರೆಡ್ಡು, ರಸ್ಕು, ನೀರು ಎಲ್ಲ ಕೂಡ ಹಂಚಿದ್ವಿ. ತಿರ್ಗಿ ಅದಾದ ನಂತರ ಅವರ ಸ್ನೇಹಿತರು ಕೂಡ ಅವು ಇವು ಮಾಡ್ತಾನೆ ಅವರೇ, ಅದು ಅವ್ರವ್ರು ಒಂದೊಂದು ವಾರ್ಡ್ಗಳೊಳಗೆ ದಾನ ಧರ್ಮ ಅವರು ಅಂತಂದರೆ ಒಂದು ಪ್ರೀತಿ ವಿಶ್ವಾಸ ಹಂಗೆ ಉಳಿಸ್ಕೊಂಡವ್ರು. ಯಾರೇ ಏನಕ್ಕೆ ಆದ್ರೂ ಇಲ್ಲ ಅನ್ನೋ ಮಾತಿಲ್ಲ, ಯಾವತ್ತು ವಾಪಸ್ ಕಳಿಸಿರೋ ಇತಿಹಾಸನೇ ಇಲ್ಲ. ನೀವು ಟೌನಾಗೆಲ್ಲ ನಾವು ಕೇಳ್ರಿ, ಯಾರಾದ್ರೂ ಶಂಕ್ರಿ ಅಂದರೆ ಭಾರಿ ಒಳ್ಳೆಯ ಹುಡುಗ, ಭಾರಿ ಒಳ್ಳೆಯ ರಾಜಕಾರಣಿಗೆ ಅಂತ ಯೂತ್ ಹುಡುಗ ಬೇಕು ಮುಂದಿನ ದಿನಗಳಿಗೆ ಅನ್ನೋದು ಆಸೆ ಬೀಳ್ತಾರೆ. ಈ ನಲವತ್ತ್ನಾಲ್ಕನೇ ಹುಟ್ಟುಹಬ್ಬ ಒಂದು ಹಬ್ಬದ ವಾತಾವರಣವಾಗಿ ಎಲ್ಲ ಪ್ರತಿಯೊಬ್ಬರೂ ಕೂಡ ಒಬ್ಬ ನಗರಸಭೆ ಸದಸ್ಯನಾಗಿ ಅಲ್ಲ, ಒಬ್ಬ ಸಾಮಾನ್ಯ ಸ್ನೇಹಿತನಾಗಿ ಎಲ್ಲರನ್ನೂ ಸ್ಪಂದಿಸ್ಕೊಂಡು ಕಾರ್ಯಕ್ರಮನ ನಾವು ಎಲ್ಲ ರೂಪಿಸ್ತಾ ಇದ್ದೀವಿ, ಚೆನ್ನಾಗಿ ಮಾಡಬೇಕು ಅಂತಂದ್ಬಿಟ್ಟು.
ಸಂಜೆ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಸರ್?
ಸಂಜೆ ಮಕ್ಕಳಿಗೆ ಈ ಸ್ಕಾಲರ್ಶಿಪ್ ಕೊಡ್ತಾಯಿದ್ದೀವಿ. ತಿರ್ಗಾ ಪ್ರತಿ ಬರ್ತಡೇಗೂ ಅವರು ಹೆಣ್ಮಕ್ಳಿಗೆ ಅಂತ ಗೌರಿ ಹಬ್ಬ ಇರೋದ್ರಿಂದ ಬರ್ತಡೇಗೆ ಏನೇನೆ ಸೀರೆ, ಒಂದು ಗಿಫ್ಟ್ ಐಟಮು ಕೊಡ್ತಾವ್ರೆ. ಅದಾದ ನಂತರ ಟಿಫನ್ನು ಊಟದ ವ್ಯವಸ್ಥೆ ಮಾಡಿಸವ್ರೆ. ಇನ್ನು ಅದಾದ ನಂತರ ಸಾಧನೆ ಮಾಡಿರೋ ಅಂಥವ್ರಿಗೆಲ್ಲ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡವ್ರೆ. ಈ ಎಲ್ಲ ಕಾರ್ಯಕ್ರಮನೂ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ಒಗ್ಗಟ್ಟಾಗಿ ಕಾರ್ಯಕ್ರಮನ ಯಶಸ್ಸು ಮಾಡಬೇಕು ಅಂತ ಸಂಜೆ ಆರು ಗಂಟೆಗೆ ಕಾರ್ಯಕ್ರಮ ಡಿ ಪಿ ವಿ ಚೌಟ್ರಿ ಒಳಗೆ, ಕಾಲೇಜ್ ರಸ್ತೆ. ಎಲ್ಲರೂ ಬನ್ನಿ, ನೀವು ಬನ್ನಿ, ಎಲ್ಲರೂ ಕರ್ತನ್ನಿ. ಒಳ್ಳೆ ಒಬ್ಬ ಬೆಳೀತಾ ಇರೋಂಥ ಒಬ್ಬ ಯುವ ನಾಯಕನಿಗೆ ಎಲ್ಲ ಶಕ್ತಿ ತುಂಬ್ರಿ. ಅವನು ಒಂದು ಬೆಳೆದಷ್ಟು ಒಂದು ಮರ, ಒಳ್ಳೆ ಮರ ಬೆಳೀತೈತೆ, ಆ ಮರ ಆಶ್ರಯ ಆಗ್ತೈತೆ, ಸಾವಿರಾರು ಜನಕ್ಕೆ ಈಗಾಗಲೇ ಆಶ್ರಯ ಆಗೈತೆ. ಎಲ್ಲ ಗೊತ್ತು ಜನಕ್ಕೆ ಏನೇನು ಮಾಡ್ದೆ ಕೊರೋನಾ ಟೈಮ್ನಾಗ, ಎಂತೆಂಥ ದಾನಗಳು ಕೊಟ್ಟರು, ಏನು ಮಾಡಿದ್ರು, ಎಷ್ಟು ಜನಕ್ಕೆ ಹೊಟ್ಟೆ ತುಂಬಿಸಿದ್ರು ಪಾಪ. ಆ ವ್ಯಕ್ತಿ ಮರೀದಾದಂಥ ವ್ಯಕ್ತಿ ಅಂತಂದರೆ ನಿಜವಾಗ್ಲೂ ಶಂಕ್ರಿ ಅಂತಂದರೆ ಒಂದು ಬ್ರ್ಯಾಂಡೆಡ್, ದೊಡ್ಡಬಳ್ಳಾಪುರದೊಳಗೆ ಬ್ರ್ಯಾಂಡೆಡ್. ಯಾಕೆ ಅಂದರೆ ಬ್ರ್ಯಾಂಡೆಡ್ಡು ಅಂದರೆ ಆ ರಾತ್ರಿ ಆಗಲೂ ಸೇವೆ ಅಂದರೆ ಒಂದು twenty four hours phone on ಇಟ್ಕೊಂಡಿರ್ತಾರೆ. ಯಾವತ್ತೂ ಒಂದಿನ ಕೆಲವು ರಾಜಕಾರಣಿಗಳು ಸ್ವಿಚ್ ಆಫ್ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಮಾ ಆದರೆ ಒಂದು ದಿನವೂ ಸ್ವಿಚ್ ಆಫ್ ಇಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಎಲ್ಲಾದ್ರೂ ಏನು ಕೆಲಸ, ಹಾಂ ಬನ್ನಿರಿ ಮಾಡಿಸ್ಕೊಂಬಂದು ಮನೆಗೆ ಕೊಡ್ತೀನಿ ಅವ್ರು. ಏನು ಹಾಸ್ಪೆಟ್ಲು, ಮದುವೆ, ಮತ್ತೊಂದು.
ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ದೊಡ್ಡಬಳ್ಳಾಪುರ ನಗರ ಪೂರ್ತಿ ಫ್ಲೆಕ್ಸಲ್ಲಿ ಹಾಕಿದ್ದಾರೆ ಸರ್.
ಹ್ಞೂ
ಈ ಥರ ಜನಪ್ರಿಯ ಯಾವ ಥರ ಇವರು ಪ್ರ ಗಳಿಸಿದ್ದಾರೆ ಸರ್?
ಜನಪ್ರಿಯ ಅಂತಂದರೆ ಹೇಳಿದ್ನಲ್ರ, ಯಾರೇ ಹೋದರೂ ಏನಕ್ಕೂ ಸ್ವ ಇಲ್ಲ ಅನ್ನೋ ಮಾತಿಲ್ಲ.
ಇಲ್ಲ ಅನ್ನೋ ಮಾತೇ ಇಲ್ಲ. ಏನಕ್ಕೆ ಹೋದ್ರೂ ಒಬ್ಬ ಎಮ್ ಎಲ್ ಎ ಮಾಡೋ ಕೆಲಸ ಇವ್ರು ಮಾಡ್ತಾರೆ. ಯಾವುದೇ ಒಂದು ಒಂದು ವಾರ್ಡ್ಗೆ ಸೀಮಿತ ಆಗಿರೋ ಕೌನ್ಸಿಲರ್ ಅಲ್ಲ. ಮೂವತ್ತೊಂದು ವಾರ್ಡ್ಗೆ ಮೂವತ್ತೈದು ಹಳ್ಳಿ, ಮುನ್ನೂರ ಮೂವತ್ತೈದು ಹಳ್ಳಿನೂ ಶಂಕ್ರಿ ಅಂತಂದರೆ ಕೆಲವರು ಏ ನೋಡ್ಬೇಕಾ ಹುಡುಗನ ಒಂದು ಸರಿ ಅಂತ ಎಷ್ಟೋ ಸರಿ ನನಗೆ ಗೊತ್ತಿಲ್ಲ ನಿಂತ್ಕೊಂಡಿರೋ ಜಾಗದಾಗ ಮಾತಾಡೋರೆ. ಯಾಕೆ ಅಂದರೆ ಇವತ್ತು ಒಬ್ಬ ಹುಡುಗ ಒಬ್ಬ ಬರ್ತಡೇ ಮಾಡ್ತಾವ್ರೆ ಅಂತಂದರೆ ಅದು ಸಣ್ಣ ಪುಣ್ಣ ವಿಚಾರ ಅಲ್ಲ. ಅವ್ರ ಸೇವೆನ ಮೆಚ್ಚಿ ಜನ ಈ ಬರ್ತಡೇನ ನಡೆಸ್ಕೊಡ್ತಾವ್ರೆ. ಖಂಡಿತವಾಗೂ ಸಂಜೆ ಆರು ಗಂಟೆಗೆ ಡಿ ಪಿ ವಿ ಚೌಟ್ರಿ ಒಳಗೆ ನೀವು ಬನ್ನಿ, ನಿಮ್ಮ ಸ್ನೇಹಿತರಂತಂದರೆ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ಬಂದು ಆ ಹುಡುಗನ್ನ ಇನ್ನೊತ್ತಷ್ಟು ಸ್ಥಾನಕ್ಕೆ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ರಿ. ನಿಮ್ಮ ಶಕ್ತಿನೇ ಅವನಿಗೆ ಬೆನ್ನೆಲುಬು. ನಿಮ್ಮ ಶಕ್ತಿ
ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗುವ ಚಾನ್ಸಸ್ ಇದೆಯಾ ಸರ್?
ಏನಂತ ಆಸೆ ಏನಿಲ್ಲ ಸರ್. ಸೇವೆ ಮಾಡಬೇಕು ಅಂತ ರಾಜಕಾರಣಕ್ಕೆ ಹೋಲ್ಡರ್, ಡಬಲ್ ಡಿಗ್ರಿ ಹೋಲ್ಡರು, ಯಾವುದೋ ಒಂದು ಕಾರಣಾಂತರದಿಂದ ರಾಜಕಾರಣಕ್ಕೆ ಬಂದು ರಾಜಕಾರಣಕ್ಕೆ ಸೀಮಿತ ಆಗಿ ಸೇವೆ ಮಾಡಿ ಏನಾರ ಒಂದು ಸಾಧನೆ ಮಾಡಬೇಕು ಅನ್ನೋ ಉದ್ದೇಶನೇ ಹೊರತು ಯಾವುದೋ ಎಮ್ ಎಲ್ ಎ ಆಗಬೇಕು ಮತ್ತೊಂದು ಅಂತ ಏನು ಆಸೆ ಏನಿಕ್ಕೊಂಡಿಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಅಂತ, ದೇವರಾಜ ನಗರದವರು. ಮುಖ್ಯವಾಗಿ ಅವ್ರ ಬ್ರದರ್ ನಾವು ಅವ್ರ.
ಶಿವಶಂಕರ್ ಅಂದರೆ ನೀವು ಯಾಕೆ ಅಷ್ಟೊಂದು ಇಷ್ಟಪಡ್ತೀರಾ?
ಒಳ್ಳೆಯ ವ್ಯಕ್ತಿ ಅಂತ ಸರ್, ಒಳ್ಳೆಯ ವ್ಯಕ್ತಿ, ಜನನಾಯಕ, ಸೇವೆ ಮಾಡಿರೋದು ನಾವು ಅದು ಎಷ್ಟು ಹೇಳಿದ್ರು ಸಾಲದು, ಎಷ್ಟು ಹೇಳಿದ್ರು ಸಾಲದು ಸರ್. ಅದರಿಂದ ನಾವು ಅವ್ರನ್ನ ಬಿಡ ಎಲ್ಲಿ ನಾವು ಅವರು ಬುದ್ಧಿ ಬಂದಾಗಿಂದ ನಾವು ಮಾಡ್ತಾನೇ ಇದ್ದೀವಿ, ನೋಡ್ತಾನೇ ಇದ್ದೀವಿ.
ನೀವು ಅವರು ಎಷ್ಟು ವರ್ಷದಿಂದ ಕಾಣ್ತಾ ಇದ್ದೀರಾ?
ನಮ್ಮ ಸ್ನೇಹಿತ, ಅಣ್ಣ ತಮ್ಮ ಇದ್ದಂಗೆ ಇದ್ದೀವಿ ಸರ್ ನಾವು. ನಮ್ಮ ಏರಿಯಾ ಒಳಗೆ, ಏರಿಯಾ ಒಳಗೆ ಅಲ್ಲ, ಊರಿನಾಗೇನೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಾಗರಾಜ್.
ಸರ್, ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ, ಒಬ್ಬ ಜನಸೇವಕ ಸರ್ ಅವರು. ಯಾವ ರೀತಿ ಅಂದರೆ ಅವರು ಎಡಗೈ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು ಅಂತಾರಲ್ಲ, ಆ ಥರ ಸರ್ ಅವರು. ಅವರು ಸಾಧನೆಗಳು ಹೇಳೋಕ್ಕೂ ಆಗಲ್ಲ. ಈ ಕಡೆ ಈ ಅಷ್ಟಿಷ್ಟು ಸುಲಭ ಅಲ್ಲ. ಬಡವರು ಯಾರೇ ಹೋದ್ರಿ ಸ್ಪಂದಿಸ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಅವ್ರ ಮನೆಗೆ ಯಾರೇ ಹೋದ್ರೂ ಪ್ರೀತಿಯಿಂದ ಮಾತಾಡಿಸ್ತಾರೆ. ಊರಲ್ಲಿ ಏನೇ ತೊಂದರೆ ಆದ್ರೂ ಬಗೆಹರಿಸ್ತಾರೆ. ಒಬ್ಬ ಅವರು ಇನ್ನೂ ಬೆಳಿಬೇಕು ಸರ್ ಅವರು.
ನಿಮ್ಮ ಹೆಸರು?
ದೇವರಾಜ್ ಅಂತ.